ಬಿಹಾರ ಚುನಾವಣೆಯ ಹಿನ್ನೆಲೆಯಲ್ಲಿ ಜಿಎಸ್ಟಿಯನ್ನ ಸರಳೀಕರಣಗೊಳಿಸಿರುವ ಕೇಂದ್ರ ಸರ್ಕಾರದ ಈ ನಿರ್ಧಾರದಿಂದ ರಾಜ್ಯಕ್ಕೆ ಅಂದಾಜು ಹದಿನೈದು ಸಾವಿರ ಕೋಟಿ ರೂಪಾಯಿಗಳ ನಷ್ಟವಾಗಲಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಜಿಎಸ್ಟಿ ಉತ್ಸವ ಆಚರಿಸುವಂತೆ ಕೇಂದ್ರ ಸರ್ಕಾರ ತಿಳಿಸಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿ, ಎರಡು ಸಾವಿರದ ಹದಿನೇಳರಲ್ಲಿ ಕೇಂದ್ರ ಸರ್ಕಾರವೇ ಜಿಎಸ್ಟಿಯನ್ನ ಜಾರಿಗೆ ತಂದು ಜಿಎಸ್ಟಿ ದರ ನಿಗದಿಪಡಿಸಿದ್ರು. ಕಳೆದ ಎಂಟು ವರ್ಷದಿಂದ ಹೆಚ್ಚಿನ ದರ ಪಡೆದಿರುವ ಕೇಂದ್ರ ಸರ್ಕಾರ ಆ ಹಣವನ್ನ ಮರಳಿ ನೀಡುವರೆ ತಾವೇ ಹೆಚ್ಚಿಸಿದ ಜಿಎಸ್ಟಿ ದರವನ್ನ ತಾವೇ ಕಡಿಮೆ ಮಾಡಿ ತಮ್ಮ ಬೆನ್ನು ತಾವೇ ತಟ್ಟಿಕೊಳ್ಳುವ ಕೆಲಸದಲ್ಲಿ ಕೇಂದ್ರ ತೊಡಗಿದೆ. ಬಿಹಾರದ ಚುನಾವಣೆಯಲ್ಲಿರುವ ಕಾರಣ ಜಿಎಸ್ಟಿಯನ್ನ ಸರಳೀಕರಣಗೊಳಿಸಿ ಕಡಿತಗೊಳಿಸಿದ್ದೇವೆ ಎಂದು ಹೇಳಿಕೊಳ್ಳುವ ಅವಶ್ಯಕತೆ ಇಲ್ಲ ಎಂದು ತಿಳಿಸಿದ್ದಾರೆ.
ಆಗಲ್ಲ. ಈ ರ್ಯಾಷನಲೈ ರ್ಯಾಷನಲೈಸೇಷನ್ ಮಾಡೋದ್ರಿಂದ ನಷ್ಟ ಆಗಲ್ಲ, ರಾಜ್ಯಗಳಿಗೆ ನಷ್ಟ. ಈಗ ನಮಗೆ ಸುಮಾರು ಹದಿನೈದು ಸಾವಿರ ಕೋಟಿ ನಷ್ಟ ಆಗುತ್ತೆ ವರ್ಷಕ್ಕೆ. ಈಗ ನೋಡಿ ಎಂಥ ಪರಿಸ್ಥಿತಿ, ಇಕ್ಕಟ್ಟಿನ ಪರಿಸ್ಥಿತಿ ಇದೆ ಅಂತಂದರೆ, ನಾವು ರ್ಯಾಷನಲೈಸೇಷನ್ ವಿರೋಧ ಮಾಡೋಂಗಿಲ್ಲ, ಸ್ವಾಗತ ಮಾಡಬೇಕು.
G S T
ನಷ್ಟ ಆಗೋದು ನಮಗೆ. ಹ್ಞೂ
ಇದೆಲ್ಲ ಅವ್ರಿಗೆ ಅರ್ಥ ಆಗ್ತಾ ಇರ್ಲಿಲ್ವಾ ಅಂತ ಸರ್? ಕೇಂದ್ರಕ್ಕೆ ಈ ರಾಜ್ಯದ ಕಷ್ಟಗಳು ಅರ್ಥ ಆಗ್ತಾ ಇರ್ಲಿಲ್ವಾ?
ಅರ್ಥ ಆಗುತ್ತೆ ಅವ್ರಿಗೆ. ಬೇಕಾದ ರಾಜ್ಯಗಳಿಗೆ ಕೊಟ್ಕೋತಾರೆ. ಬೀದರು ಅಲ್ಲ,
Bihar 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 Madhya Maharashtra.
Bihar, Madhya Pradesh, Rajasthan, Odisha, Uttar Pradesh ಅಲ್ಲಿ ಕೊಟ್ಕೋತಾರೆ.
B J P rule states.
ಬೇರೆ ಏನಾರು ಆಗಲಿ.
B J P M ಪಿಗಳು, ಬಿಜೆಪಿ ಮಿನಿಸ್ಟರ್ಸ್ಗಳು ಎಲ್ಲರೂ ಇದ್ದಾರೆ, ಎಂ
ಹಾಂ.
ಎಂಪಿಗಳು ಅವರ ಜವಾಬ್ದಾರಿ.
ಪಿಗಳಿದ್ದಾರೆ.